ಮಂಡ್ಯದ ಮಾಜಿ ಸಂಸದೆ ರಮ್ಯಾ ಈಗ ನನ್ನ ಜೊತೆಗಿದ್ದಾರೆ. ರಮ್ಯಾ ಸುಪ್ರೀಂ ಕೋರ್ಟ್ ನ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಹಾಜರಿದ್ರು. ರಮ್ಯಾ ಅವರೇ, ನೀವು ಮಂಡ್ಯವನ್ನ ಲೋಕಸಭೆಯಲ್ಲಿ ಪ್ರತಿನಿಧಿಸಿದ್ರಿ, ಕಾಂಗ್ರೆಸ್ ನ ಪ್ರಮುಖ ನಾಯಕಿ ಕೂಡ. ಇವತ್ತಿನ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ನೋಡಿದಾಗ ಏನನ್ನಿಸ್ತು?
ಒಂದ್ ಕಡೆ ಬೇಜಾರಾಯ್ತು ಪ್ರಶಾಂತ್ ಅವರೇ, ಒಂದ್ ಕಡೆ ಸಮಾಧಾನ ಆಯ್ತು. ಬೇಜಾರು ಎಲ್ಲಿ ಅಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಏನ್ ಕೊಟ್ರು, ಇವತ್ತು ತೀರ್ಪು ಏನ್ ಕೊಟ್ರು ಅಂದ್ರೆ, based on the supremacy of law, despite the resolution of the Karnataka government, we direct Karnataka to release 6,000 cusecs of water. ಅಂದ್ರೆ ನಾವ್ ಏನಕ್ಕೆ ರೆಸೊಲ್ಯೂಷನ್ ಪಾಸ್ ಮಾಡಿದ್ವಿ? Because we not able to comply with the order. Why were we not able to comply with the order? Because we don't have enough water. ಅದನ್ನ ಯಾವ್ದು ಕನ್ಸಿಡರ್ ಮಾಡ್ದೇನೆ ಅವರು ತೀರ್ಮಾನ ತಗೊಂಡ್ರು ರಿಲೀಸ್ ಮಾಡೋಕ್ಕೆ. ಒಂದ್ ಕಡೆ ಎಲ್ಲಿ ಸಮಾಧಾನ ಅಂದ್ರೆ, ಇದನ್ನ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ. 5 ದಿನ ಹಿಂದೆನೂ ನಾನು ಕಾವೇರಿ ಮೆಮೊರಾಂಡಮ್ ಅಂತ ನಾನು ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ ಹಾಕಿದ್ದೀನಿ. ಏನಂದ್ರೆ, Government of India must step in and facilitate a meeting, a dialogue between ಎರಡು ಸ್ಟೇಟು, ತಮಿಳ್ನಾಡು, ಕರ್ನಾಟಕ. ಇದು ನಾನು ಹೇಳ್ತಾ ಇಲ್ಲ.
That can be the only solution ಅಂತ.
That is because Kaveri Tribunal award, final ಅವಾರ್ಡ್ನಲ್ಲಿ 2007ರಲ್ಲಿ ಏನು ಬರ್ದಿದೆ, ಕ್ಲಾಸ್ XX ನಲ್ಲಿ ಇದನ್ನ ಏನೇ ಬದಲಾಯಿಸಬೇಕಾದ್ರೆ ಎರಡು ಸ್ಟೇಟ್ಸ್ ಮಾಡಬಹುದು ಅಂತ. ಅದು ಏನು, ಪ್ರಪೋರ್ಷನೇಟ್ ಶೇರಿಂಗು ಡಿಸ್ಟ್ರೆಸ್ ಇಯರ್ನಲ್ಲಿ will be proportionally reduced. Proportionate ಅಂದ್ರೆ ಏನಂದ್ರೆ, ಇದರಲ್ಲಿ ಗ್ರೌಂಡ್ ರಿಯಾಲಿಟಿಗೆ ಇಲ್ಲ. ಇಷ್ಟು ವರ್ಷ ತಮಿಳ್ನಾಡುಗೆ ಒಪ್ಪಿಗೆ ಇಲ್ಲ, ಕರ್ನಾಟಕಗೆ ಒಪ್ಪಿಗೆ ಇಲ್ಲ. ನಾನು ಹೇಳೋದು ಇದನ್ನ let's take advantage of this clause XX. ಏನು, PM intervene ಮಾಡಿದ್ರೆ ಇಬ್ರನ್ನ ಮಧ್ಯದಲ್ಲಿ ಕೂರಿಸಿ ಒಂದು ಸೊಲ್ಯೂಷನ್ ಮಾಡ್ಬೋದು. ಅಟ್ಲೀಸ್ಟ್ 125th ಇಯರ್ಗೆ ನಾವು ಒಂದು ಸೊಲ್ಯೂಷನ್ ಕಂಡಿಡ್ಬೋದಲ್ಲ.
ಇದು ಫೈನಲ್ ಆಗಿರ್ತಕ್ಕಂಥ ಆರ್ಗ್ಯುಮೆಂಟಲ್ಲಿ ಬರುತ್ತೆ. ಈಗ ನನ್ನ ಪ್ರಶ್ನೆ, ಮಂಡ್ಯದ ಭಾಗದ ಮಾಜಿ ಸಂಸದೆ ನೀವು, ಇವತ್ತು ಸುಪ್ರೀಂ ಕೋರ್ಟ್ ಮತ್ತೆ 3 ದಿನಗಳ ಕಾಲ 6,000 ಕ್ಯೂಸೆಕ್ಸ್ ನೀರು, ಅಂದರೆ 18,000 ಕ್ಯೂಸೆಕ್ ನೀರನ್ನು ಬಿಡಲಿಕ್ಕೆ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದೆ. ಈಗ ರಾಜ್ಯ ಸರ್ಕಾರ ಏನು ಮಾಡಬೇಕು ಅಂತ ನಿಮ್ಗನ್ಸುತ್ತೆ? ನೀರು ಬಿಡಬೇಕಾ ಅಥವಾ ಬಿಡಬಾರ್ದಾ?
ನಾನು ಹೇಳೋದೇನಂದ್ರೆ, ರೆಸೊಲ್ಯೂಷನ್ ಇನ್ನೊಂದು ಪಾಸ್ ಮಾಡಿ ಮತ್ತೆ ನಮಗೆ ನೀರು ಬಿಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮಗೆ 2 ದಿನ ಟೈಮ್ ತಗೋಬೋದು. ಅಂದ್ರೆ ಅದು ಮಧ್ಯದಲ್ಲಿ ಮೀಟಿಂಗ್ ನಡೆಯುತ್ತಲ್ವಾ, ಆ ಮೀಟಿಂಗಲ್ಲಿ ಅವ್ರು ಏನು ತೀರ್ಮಾನ ತಗೋತಾರೆ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ಬೋದು. ಈ
ಅಂದರೆ ಇನ್ನೊಂದು ಸಲ ವಿಧಾನಸಭೆ ಕುತ್ಕೊಳ್ಬೇಕು.
ರೆಸೊಲ್ಯೂಷನ್ ತಗೊಳ್ಳಿ. ನಮಗೆ ನೀರು ಕೊಡೋಕ್ಕಾಗಲ್ಲ ಅಂದ್ರೆ ನಾವು ಎಲ್ಲಿಂದ ಹಾಕ್ಲಿ? ನಾವು first of all resolution pass ಮಾಡಿದ್ದು ಏನಕ್ಕೆ? ನಮ್ಮ ಹತ್ರ ನೀರಿಲ್ಲ ಅಂತ. ಈಗಲೂ ಕೂಡ ಅದೇ ಪರಿಸ್ಥಿತಿ ತಾನೇ, ಏನು ಬದಲಾಗಿಲ್ಲ, ನಮಗೆ ನೀರು ಬಂದಿಲ್ಲ. It's the same situation. 2 ದಿನದಲ್ಲಿ ಏನು ಚೇಂಜ್ ಆಗುತ್ತೆ? ಮಳೆ ಬಂದಿದೆ, ಮಳೆ ಬಂದಿಲ್ಲ, ನಮ್ಗೆ ಎಲ್ಲಿಂದ ಇನ್ಫ್ಲೋ ಬಂದಿದೆ? 6,000 cusecs ಬಂದಿದೆ. How can we based on that release water? Because consumption ಆಗ್ತಾ ಇದೆಯಲ್ಲ, ನಮಗೆ ಕುಡಿಯೋಕೆ ನೀರು ಹೋಗ್ತಾ ಇದೆಯಲ್ಲ, ಇನ್ಫ್ಲೋ ಬರೋದು ನಮಗೆ ಅಡ್ಜಸ್ಟ್ ಆಗ್ತಾ ಇದೆಯಲ್ಲ, ನಮ್ಗೇನು ಜಾಸ್ತಿ ನೀರಿಲ್ಲ, ನಾವು ಎಲ್ಲಿಂದ ಕೊಡೋಕ್ಕಾಗತ್ತೆ?
ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ರ ಈ ಬಗ್ಗೆ?
ನಾನು ಇವಾಗ ಮಾತಾಡಿಲ್ಲ. ನಾನು ಬರೋಕ್ಕಿಂತ ಮುಂಚೆ obviously I have spoken to him in this regard. Lawyer ಅವ್ರ ಜೊತೆನೂ ಕೂಡ ನಾನು ಮಾತಾಡಿದ್ದೀನಿ, but I have not spoken to him. ಅವ್ರು ಏನು ನಿರ್ಧಾರ ತಗೊಂಡಿದ್ದ ನಂಗೆ ಗೊತ್ತಿಲ್ಲ.
ಕರ್ನಾಟಕದ ವಿಧಾನಸಭೆ ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ. ಸುಪ್ರೀಂ ಕೋರ್ಟ್ ಇವತ್ತು ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದೆ, despite the resolution passed by the Assembly of Karnataka Assembly, we order Karnataka State Government of Karnataka to comply the order.
Based on the Of law.
Supremacy of law. ಹಾಗಿದ್ದ ಸಂದರ್ಭದಲ್ಲಿ ಇನ್ನೊಮ್ಮೆ ಕರ್ನಾಟಕದ ವಿಧಾನಸಭೆಯ ಅಧಿವೇಶನವನ್ನು ಕರೆದು ನಿರ್ಣಯ ತೆಗೆದುಕೊಂಡ್ರೆ ಅದಕ್ಕೆ ಮಾನ್ಯತೆ ಇದೆಯಾ ಅಂತಕ್ಕಂಥದ್ದು.
I don't think there's anything stopping because anyway resolution consider ಮಾಡಲ್ಲ ಸುಪ್ರೀಂ ಕೋರ್ಟ್. ಬಟ್ ನಮಗೆ ಬಿಡಕ್ಕೆ ನೀರಿಲ್ಲ ಅಲ್ವಾ? ಸೊ ನಮಗೆ ಟೈಮ್ ಬೇಕು, ಯಾಕಂದ್ರೆ ಈ ಮಧ್ಯದಲ್ಲಿ ಮೀಟಿಂಗ್ ಫೆಸಿಲಿಟೇಟ್ ಆಗುತ್ತೆ. ಆರ್ಡರ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಅವರು, ಅವ್ರ ನಿರ್ಧಾರ ಏನು ತಗೋತಾರೆ ನೋಡೋಣ. ಎನಿವೇ ಫಾಲಿ ನಾರಿಮನ್ ಸರ್ ಇವತ್ತು ಏನು ಹೇಳ್ತಾ ಇದ್ರು, ನನಗೆ ನವೆಂಬರ್ವರೆಗೂ ಟೈಮ್ ಕೊಡಿ, ಅದು ಮಾನ್ಸೂನ್ ಮುಗಿದ ಮೇಲೆ ಅವ್ರಿಗೆ ಅಕಸ್ಮಾತ್ ಸರಿಗೆ ನೀರು ಬರದೆ ಹೋದ್ರೆ ನಾವೇನಾದ್ರೂ ಒಂದು ತೀರ್ಮಾನ ತಗೊಂಡು ಅಡ್ಜಸ್ಟ್ ಮಾಡಿಕೊಂಡು ಗುಡ್ will ಜೆಸ್ಚರಲ್ಲಿ ನಾವು ಒಂದಷ್ಟು ನೀರು ಕೊಡ್ಬೋದು. ಬಟ್ ಅಲ್ಲಿವರೆಗೂ ನಮ್ಮಿಂದ ನೀರು ಕೇಳಬೇಡಿ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಏನು ಆಪ್ಷನ್ ಇದೆ ಪ್ರಶಾಂತ್? We cannot comply the order.
but ಇದು ನ್ಯಾಯಾಂಗ ಮತ್ತು ಶಾಸಕಾಂಗ.
There is nothing stopping us from passing another resolution saying that we cannot comply with the order. Is there?
ಆದರೆ ಸುಪ್ರೀಂ ಕೋರ್ಟ್ ಇವತ್ತು ನ್ಯಾಯಾಂಗ ನಿಂದನೆಯ ಬಗ್ಗೆ ತನಕ ಹೋಗದೇ ಇದ್ದಾಗ ಕರ್ನಾಟಕ ವಿಧಾನಸಭೆ ಇನ್ನೊಂದು ನಿರ್ಣಯವನ್ನು ತೆಗೆದುಕೊಂಡಲ್ಲಿ does it not amount to a face off between a constitutional crisis between a legislature and a judiciary?
What option are you giving me? Do you want the people of Karnataka to suffer without water? ಇನ್ನೇನು ಆಪ್ಷನ್ ಇದೆ? We have to, ಈ ಕಾನ್ಸ್ಟಿಟ್ಯೂಷನ್ ಏನಿದೆ ಅದನ್ನ ನಾವು ಅಡ್ವಾಂಟೇಜ್ ತಗೊಳ್ಳೇಬೇಕಾಗತ್ತೆ. It is not face off. ಅವರು ಕಾನ್ಸ್ಟಿಟ್ಯೂಷನ್ ಮೇಲೆ ಅವ್ರು ವಾದ ಮಾಡ್ತಾರೆ, ನಾವು ಕಾನ್ಸ್ಟಿಟ್ಯೂಷನ್ ಮೇಲೇನೆ ನಾವು ಇದು ಮಾಡ್ತಾ ಇದ್ದೀವಿ.
Ramya ಸ್ಪಷ್ಟಪಡಿಸಿದ್ದಾರೆ, ತನ್ನ ಪರ್ಸನಲ್ ಕೆಪಾಸಿಟಿಯಲ್ಲಿ ನಾನು ಈ ಒಂದು ಸಲಹೆಯನ್ನು ಮುಂದಿಡ್ತಿದ್ದೀನಿ, ನಾನು ಇಲ್ಲಿಯವರೆಗೂ ಯಾವ ಮುಖ್ಯಮಂತ್ರಿಗಳಿಗೂ ಕೂಡ ಮಾತನಾಡಿಲ್ಲ ಅಂತಕ್ಕಂಥದ್ದನ್ನು ರಮ್ಯಾ ಸ್ಪಷ್ಟಪಡಿಸ್ತಾ ಇದ್ದಾರೆ.